ಕ್ಷೇತ್ರದ ಅಧ್ಯಕ್ಷರುಗಳು, ಬೆಂಗಳೂರು ನಗರದ ಪದಾಧಿಕಾರಿಗಳು, ಎಲ್ಲ ವಿಭಾಗಗಳ ಅಧ್ಯಕ್ಷರು ಏನೆಲ್ಲ ಸಲಹೆಗಳನ್ನು ಕೊಟ್ಟಿದ್ದೀರಿ, ಅದನ್ನೆಲ್ಲ ತಾವು ಸಹ ಆಲಿಸಿದ್ದೀರಿ. ಅಂತ ಈ ಒಂದು ಸಭೆಗೆ ಉಪಸ್ಥಿತರಿರ್ತಕ್ಕಂಥ ನಮ್ಮ ಪಕ್ಷದ ಮಹಿಳಾ ಘಟಕದ ಅಧ್ಯಕ್ಷರು, ಚುನಾವಣಾಧಿಕಾರಿಗಳಾಗಿ ಭಾಳ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಕೆಲಸವನ್ನು ಅಚ್ಚುಕಟ್ಟಾಗಿ ಏನು ಇವತ್ತು ನಿರ್ವಹಣೆ ಮಾಡಿ ಬೆಂಗಳೂರು ನಗರದ 28 ವಿಧಾನಸಭಾ ಕ್ಷೇತ್ರದ ಚುನಾವಣೆಯನ್ನು ಪಕ್ಷದ ವತಿಯಿಂದ ನಡೀತಕ್ಕಂಥ 2 ವರ್ಷಕ್ಕೊಮ್ಮೆ ನಡೀತಕ್ಕಂಥ ಈ ಒಂದು ಚುನಾವಣೆಯನ್ನು, ಸಾಂಸ್ಥಿಕ ಚುನಾವಣೆಯನ್ನು ಭಾಳ ಅಚ್ಚುಕಟ್ಟಾಗಿ ಏನು ಅವರೇ ನಿರ್ವಹಣೆ ಮಾಡಿ ಅವರೇನು ಇವತ್ತು ಆ ಚುನಾವಣೆಯನ್ನು ಮುಗಿಸಿದ್ದಾರೆ. ಅವರಿಗೆ ನಾನು ಬೆಂಗಳೂರು ಮಹಾನಗರದಿಂದ ಅವರಿಗೆ ಮೊದಲನೇದಾಗಿ ಅಭಿನಂದನೆಯನ್ನು ಮತ್ತು ಕೃತಜ್ಞತೆಯನ್ನು ಹೇಳ್ತಾ ಇದ್ದೀನಿ. ಯಾಕೆ ಅಂತಂದರೆ ಸುಮಾರು ಬೆಳಗ್ಗೆ 10 ಗಂಟೆಗೆ ಬಂದು ಸಾಯಂಕಾಲ 5 ಗಂಟೆ ತನಕ ಭಾಳ ಪ್ರಾಮಾಣಿಕವಾಗಿ 4ರಿಂದ 5 ಜನನ ಅವರೇ ನೇಮಿಸ್ಕೊಂಡು ಭಾಳ ಅಚ್ಚುಕಟ್ಟಾಗಿ ಚುನಾವಣೆಯನ್ನು ಮಾಡಿ ಮೆಂಬರ್ಶಿಪ್ ಡ್ರೈವ್ ಇರ್ತಕ್ಕಂಥದ್ದು ಇರ್ಬೋದು, ಅಥವಾ ಬೆಂಗಳೂರು ನಗರದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಪದಾಧಿಕಾರಿಗಳನ್ನ ನೇಮಕ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಬೇರೆ ಕ್ಷೇತ್ರದ ಎಲ್ಲ ಅಧ್ಯಕ್ಷರು ಅವಿರೋಧವಾಗಿ ಆಯ್ಕೆ ಆಗಿರ್ಬೋದು. ಆದರೆ ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಈ ಚುನಾವಣೆ ಮುಖಾಂತರನೇ ಅವರೇನು ಎಲೆಕ್ಟ್ ಆಗಿದ್ದಾರೆ. ಅಂಥ ಒಂದು ಚುನಾವಣೆನ ಭಾಳ ಅಚ್ಚುಕಟ್ಟಾಗಿ ನಡೆಸಿದ್ದಾರೆ. ಸಾಂಸ್ಥಿಕ ಚುನಾವಣೆ ಅಂತಂದರೆ ಈ ರೀತಿಯೂ ನಡೆಯುತ್ತೆ ಅಂತೇಳಿ ಪಕ್ಷದಲ್ಲಿ ಭಾಳ ಅಚ್ಚುಕಟ್ಟಾಗಿ ಏನು ಒಬ್ಬ ಮಹಿಳಾ ಅಧ್ಯಕ್ಷರಾಗಿ ಇವತ್ತೇನು ಅವರು ನಮ್ಮ ಎಲ್ಲ ಪುರುಷರಿಗೂ ಸಹ ಇವತ್ತು ಅವರು ಹೆಚ್ಚಿಗೆ ಏನು ಕೆಲಸ ಮಾಡಿದ್ದಾರೆ, ಅವ್ರನ್ನೆಲ್ಲ ವಿಶ್ವಾಸಕ್ಕೆ ತಗೊಂಡು ಕೆಲಸ ಮಾಡಿದ್ದಾರೆ. ಅವರು ಇನ್ನು ಮುಂದಿನ ದಿನಗಳಲ್ಲಿ ಇದೇ ರೀತಿ ಪಕ್ಷದ ಯಾವುದೇ ಒಂದು ಕೆಲಸವನ್ನು ಕೊಟ್ಟರೂ ಸಹ ನನಗೆ ವಿಶ್ವಾಸ ಇದೆ, ಭಾಳ ಅಚ್ಚುಕಟ್ಟಾಗಿ ಮಾಡ್ತಾರೆ ಅಂತೇಳಿ ಅಂಥ ಒಂದು ಮಹಿಳಾ ಘಟಕದ ಅಧ್ಯಕ್ಷರಾದಂಥ ಶೈಲಜಾರಾವ್ ಅವರಿಗೆ ನಾನು ವೈಯಕ್ತಿಕವಾಗಿ ಸಹ ಅವ್ರಿಗೆ ಅಭಿನಂದನೆಯನ್ನು ಹೇಳ್ತಾ ಇದ್ದೀನಿ. ಅದೇ ರೀತಿ ಪಕ್ಷದ ಮಹಾಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ನಮ್ಮ ರಮೇಶ್ ಅವರು ನಾನು ಇಲ್ಲದೇ ಇರ್ತಕ್ಕಂಥ ಸಂದರ್ಭದಲ್ಲಿರ್ಬೋದು ಅಥವಾ ಪಕ್ಷದ ಯಾವುದೇ ಒಂದು ಕರಸ್ಪಾಂಡೆನ್ಸ್ ಇರ್ಬೋದು ಅಥವಾ ಸಭೆಗಳಿಗೆ ಆಹ್ವಾನ ಮಾಡ್ತಕ್ಕಂಥದ್ದು ಇರ್ಬೋದು, ಪ್ರತಿಯೊಂದು ಸಹ ಅವರು ಅಚ್ಚುಕಟ್ಟಾಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಂತ ರಮೇಶ್ ಅವರೇ. ಇನ್ನೊಬ್ಬರು ನಮ್ಮ ಪಾದಯಾತ್ರಿ ಬಸವರಾಜ್ ಪಾದಯಾತ್ರಿ ಅವರು ಭಾಳ ಹಿರಿಯರು, ಅವರು ಸಹ ಬೆಂಗಳೂರು ನಗರದ ಬಗ್ಗೆ ಈ ಒಂದು ಏನಿವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಹೋಗಿ ಇವತ್ತೇನು ಇವತ್ತು ಲೂಟರ್ ಬೆಂಗಳೂರು ಅಂತೇಳಿ ಇವತ್ತೇನು ಮಾಡ್ಕೊಂಡಿದ್ದಾರೆ. ಆದರೆ ನಾವೇನೇ ಟೀಕೆ ಟಿಪ್ಪಣಿಗಳು ಮಾಡಿದ್ರೂ ಸಹ ನಾನು ಪಕ್ಷದ ವತಿಯಿಂದ ನಾವೇನೇ ಒಂದು ಹೋರಾಟವನ್ನು ಮಾಡಿದ್ರೂ ಸಹ ನಾನು, ಆದರೆ ಸರ್ಕಾರ ಏನಿವತ್ತು ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ದಾರೆ, ಅಲ್ಟಿಮೇಟ್ ಆಗಿ ನಾವೆಲ್ಲ ಅದನ್ನು ಒಪ್ಕೊಳ್ಳೇಬೇಕಾಗ್ತದೆ. ನಾವೇನೇ ಹೋರಾಟ ಮಾಡ್ಬೋದು, ಆದರೆ ಅವ್ರು ಮಾಡಿರ್ತಕ್ಕಂಥದ್ದು ವಿರೋಧ ಮಾಡ್ಬೋದು, ಆದರೆ ಯಾವುದೇ ಒಂದು ದಾಖಲಾತಿಗಳಲ್ಲಿರ್ಬೋದು ಅಥವಾ ನಾವೇ ನಾಳೆ ಬೆಳಿಗ್ಗೆ ಒಂದು ಖಾತಾನೋ ಇನ್ನೊಂದು ಮತ್ತೊಂದು ಮಾಡಬೇಕಾದ್ರೆ ನಾವು ಅದರಲ್ಲೇ ಡೌನ್ಲೋಡ್ ಮಾಡ್ಕೊಂಡು ಮಾಡಬೇಕಾಗ್ತದೆ. ಹಾಗಾಗಿ ಯಾವುದೇ ಸರ್ಕಾರಗಳಿದ್ದಂಥ ಸಂದರ್ಭದಲ್ಲಿ, ಕುಮಾರಣ್ಣವ್ರ ಹಿಂದೆ ಈ ರಾಜ್ಯದ ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ 7 ನಗರಸಭೆಗಳನ್ನು ಮತ್ತು 110 ಹಳ್ಳಿಗಳನ್ನೆಲ್ಲ ಸೇರಿಸಿ BMP ಇದ್ದಿದ್ದಂಥದ್ದನ್ನು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮಾಡಿದ್ರು. ಆದರೆ ಕಾಲ ಬದಲಾದ ನಂತರ ಇವತ್ತೇನು ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ಅವರು ಸಮ್ಮಿಶ್ರ ಸರ್ಕಾರ ಅಲ್ಲ, ಅವ್ರಿಗೆ ರಾಜ್ಯದ ಜನ ಶಕ್ತಿ ಕೊಟ್ಟಿದ್ದಾರೆ. ಇವತ್ತು ಅವರ ಸ್ಟ್ರೆಂತು ಸುಮಾರು 139, 140 ಸ್ಥಾನ ಇದೆ. ಹಾಗಾಗಿ ಇವತ್ತು ಅವರು ಮಾಡ್ಕೊಂಡಿದ್ದಾರೆ. ಅದನ್ನ ದುಡ್ಡೋಡಿ ಸ್ಕೀಮ್ ಮಾಡ್ಕೊಂಡಿದ್ದಾರೋ, ಲೂಟಿ ಹೊಡಿಲಿಕ್ಕೆ ಮಾಡ್ಕೊಂಡಿದ್ದಾರೋ, ಅವರ ಆಸ್ತಿಗಳ ಬೆಲೆಯನ್ನ ಹೆಚ್ಚು ಮಾಡ್ಲಿಕ್ಕೆ ಮಾಡ್ಕೊಂಡಿದ್ದಾರೋ, ಆದ್ರೆ ಸರ್ಕಾರ ಅಧಿಕೃತವಾಗಿ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಮಾಡಿದ್ದಾರೆ. ಆದ್ರೂ ನೋಡೋಣ, ಅದ್ರದ ಭಾಗವಾಗಿ ನಮ್ಮ ಪಕ್ಷದ ವತಿಯಿಂದ ಯಾವೆಲ್ಲ ಹೋರಾಟಗಳನ್ನ ರೂಪಿಸ್ಬೇಕೋ ನಾವಂತೂ ಪಕ್ಷದ ವತಿಯಿಂದ ಹೋರಾಟಗಳನ್ನ ಮಾಡ್ತೀವಿ. ಆದ್ರೆ ಇವತ್ತೇನು ಬೆಂಗಳೂರು ನಗರದಲ್ಲಿ ಮುಂಚೆ ಏನು ವಾರ್ಡ್ಗಳು ಕಡಿಮೆ ಇತ್ತು, ಅದನ್ನ ಮತ್ತೆ ಏನು ಸುಮಾರು 235 ವಾರ್ಡ್ ಮಾಡಿದ್ರು, ಮತ್ತೆ 198 ವಾರ್ಡ್ ಮಾಡಿದ್ರು. ನಾನು ಸಹ ವಿಧಾನ ಪರಿಷತ್ನಲ್ಲಿ ಶಾಸಕನಾಗಿ ಕೆಲಸವನ್ನು ಮಾಡಿದ್ದೇನೆ. ನಾನು ಸಹ 7 ಸದನ, ಇವತ್ತು ಯಾಕೆ ನಮ್ಗೆ ಅಧಿಕಾರಿಗಳು ಇಷ್ಟೆಲ್ಲ ಗೌರವ ಕೊಡ್ತಾರೆ ಅಂತಂದ್ರೆ, ಸುಮಾರು ನಾವಿದ್ದಂಥ ಅವಧಿಯಲ್ಲಿ 7 ಸದನ ಸಮಿತಿಯಲ್ಲಿ ಇದ್ದೆ ನಾನು. ಪೂಜ್ಯ ದೇವೇಗೌಡರು ಸಾಹೇಬರು ನನ್ನನ್ನು 7 ಸದನ ಸಮಿತಿಗೆ ನನ್ನನ್ನು ಅದೇ ರೀತಿ ಬೆಂಗಳೂರು ಸೌತ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷ ಆಗಿರ್ತಕ್ಕಂಥ ತುಳಸಿರಾಮ್ ಅವರು ಸಹ ಮಾತನಾಡಿ ಅಲ್ಲೇನು ಅವ್ರ ಕ್ಷೇತ್ರದಲ್ಲಿ ಸಮಸ್ಯೆಗಳಿದೆ ಅವರು ಅದನ್ನ ಹೇಳಿದ್ದಾರೆ. ಅದೇ ರೀತಿ ನಾರಾಯಣಪ್ಪಣ್ಣವರಿದ್ದಾರೆ. ಇನ್ನೊಂದು ನಮ್ಮ ಬೆಂಗಳೂರು ನಗರದ ಕಾರ್ಯಾಧ್ಯಕ್ಷ ಆಗಿರ್ತಕ್ಕಂಥ ನಾರಾಯಣ ಸೋಮಣ್ಣವರು, ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಅಫ್ರೋಜ್ ಬೇಗ್ ಅವರೇ, ಕಾರ್ಮಿಕ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಗೋಪಾಲಣ್ಣವರೇ, ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಆಗಿರ್ತಕ್ಕಂಥ ದಯಾನಂದ ಮೂರ್ತಿರವರೇ, ಬೆಂಗಳೂರು ನಗರದಲ್ಲಿ ಟೌನ್ ಪ್ಲಾನಿಂಗ್ ಅಲ್ಲಿ ಬಹಳ ವರ್ಷ, ಸುಮಾರು 5 ವರ್ಷಗಳ ಕಾಲ ನಮ್ಮ ಮಾಜಿ ನಗರ ಪಾಲಿಕೆ ಸದಸ್ಯರಾಗಿರ್ತಕ್ಕಂಥ ರಾಜಶೇಖರ್ ಅವರು ಕೆಲಸ ಮಾಡಿದ್ದಾರೆ. ಬೆಂಗಳೂರು ನಗರದಲ್ಲಿ ಅವ್ರಿಗೆ ಯಾವ ರೀತಿ ಕಟ್ಟಡಗಳಿರ್ಬೋದು, ಯಾವ ರೀತಿ ಎಲ್ಲ ಸಮಸ್ಯೆಗಳಿದೆ ಗೊತ್ತಿದೆ. ಯಾಕೆ ಅಂತಂದ್ರೆ ಒಬ್ಬ ಕಾರ್ಪೊರೇಟರ್ ಆಗಿ ಕೆಲಸ ಮಾಡೋದಕ್ಕೂ ಒಂದು ಯಾವುದಾದ್ರೂ ಒಂದು ಸಮಿತಿಯಲ್ಲಿ ಕೆಲಸ ಮಾಡಲಿಕ್ಕೂ ಬಹಳ ವ್ಯತ್ಯಾಸ ಇರ್ತದೆ. ಹಾಗಾಗಿ ಅವರು ಸಹ ಕೆಲವು ಸೂಚನೆಗಳನ್ನು, ಕೆಲವು ಸಲಹೆಗಳನ್ನು ನಮಗೆ ಏನು ಕೊಟ್ಟಿದ್ದಾರೆ. ಯಾರೇ ಸಹ ನಿಜಕ್ಕೂ ಸಹ ನಾನು ಯಾವುದೇ ಒಂದು ಬೆಂಗಳೂರು ನಗರದ ಬಗ್ಗೆ ನಿಮ್ಮ ಏನೇ ಸಲಹೆ ಸೂಚನೆಗಳಿದ್ರು ಸಹ ನಾನು ನೀವೇನು ಕೊಟ್ಟಿರ್ತಕ್ಕಂಥದ್ದು ಬಹಳ ಒಳ್ಳೆಯದು. ಅದನ್ನು ನಾವು ಯಾರು ಮಹಾನಗರ ಪಾಲಿಕೆ ನಮ್ಮ ಮುನ್ಷಾಮಣ್ಣವರು, ಅವರು ಸಹ ಮಾಜಿ ನಗರ ಪಾಲಿಕೆ ಸದಸ್ಯರು. ಮುನ್ಷಾಮಣ್ಣವರು ವೇದಿಕೆಗೆ ಮೇಲೆ ಬರೋದು ಬಹಳ ಕಡಿಮೆ. ಅವ್ರು ಯಾವಾಗಲೂ ಸಹ ಬಂದ್ರೆ ಬಹಳ ಹಿಂದಕ್ಕೆ ಕುಳಿತಿರ್ತಾರೆ. ಆದ್ರೆ ಎಲ್ಲ ಸಭೆಗಳಿಗೂ ಬರ್ತಾರೆ. ಆದ್ರೆ ಅವ್ರ ಕ್ಷೇತ್ರದಲ್ಲಿ ಏನ್ ಮೆಂಬರ್ಶಿಪ್ ಡ್ರೈವ್ ಮಾಡಿದ್ರು, ಬಹಳ ಅಚ್ಚುಕಟ್ಟಾಗಿ ಒಂದು 10,000 ಜನ ಸೇರಿಸಿ ಮಾಡಿದ್ರು. ಅವರು ಇಡೀ ಬೆಂಗಳೂರು ನಗರದ 28 ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಾದರೂ ಬಹಳ ಚೆನ್ನಾಗಿ ಮೊಟ್ಟ ಮೊದಲನೇ ಬಾರಿಗೆ ನಂಬರ್ 1 ಅಂತಂದ್ರೆ ಅವರು, ಎರಡನೇದು ಬಸವನಗುಡಿ, ಮೂರನೇ ಚಾಮರಾಜಪೇಟೆ, ನಾಲ್ಕನೇದು ಮಹದೇವಪುರ, ಈ ರೀತಿ ಎಲ್ಲ ಮಾಡಿದ್ದೀರಿ. ಹಾಗಾಗಿ ಸರ್ವಜ್ಞ ನಗರನ ನಮ್ಮ ಕ್ಷೇತ್ರದ ಅಧ್ಯಕ್ಷರಾಗಿರ್ತಕ್ಕಂಥ ಶಿವಕುಮಾರ್ ಅವರು, ನಮ್ಮ ಜೀವನಹಳ್ಳಿ ಅಶ್ವಥ್ ಅವರು ಎಲ್ಲ ಸೇರ್ಕೊಂಡು ಬಹಳ ಚೆನ್ನಾಗಿ ಮಾಡಿದ್ರು. ಅದೇ ರೀತಿ ನಮ್ಮ ವೆಂಕಟಸಾಮಣ್ಣವರು, ಮುನಿಯಪ್ಪಣ್ಣವರು ಬಹಳ ಚೆನ್ನಾಗಿ ಮಾತನಾಡಿದ್ದಾರೆ. ಹಿಂದೆ ಅಧ್ಯಕ್ಷರಾಗಿ ಅವರು ಬಹಳ ಕೆಲಸವನ್ನು ಮಾಡಿದ್ದಾರೆ. ನಮ್ಮ ಹೌದು, ನಮ್ಮ ಇವರೇ ಮುನಿಯಪ್ಪಣ್ಣ ಬಂದಿದ್ದಾರೆ. ನಮ್ಮ ವೆಂಕಟಸಾಮಣ್ಣ ಯಾಕೆ ಇವತ್ತು ಬಂದಿಲ್ಲ? ಅವ್ರು ಯಾವುದಕ್ಕೂ ಸಹ, ಯಾವುದೇ ಒಂದು ಸಭೆಗೂ ಸಹ ಅವರು ಸಾಮಾನ್ಯವಾಗಿ ತಪ್ಪಿಸ್ಕೊಳ್ಳೋದಿಲ್ಲ. ಇವತ್ತು ಯಾಕೋ ಅವ್ರು ಬಂದಿಲ್ಲ. ಇನ್ನು ನಮ್ಮ ಚೌಧರಿ ಅವರು ಬಹಳ ವರ್ಷ ಆದ್ಮೇಲೆ ಬಂದಿದ್ದಾರೆ ಪಾಪ. ಅದೇ ರೀತಿ ನಮ್ಮ ಏನಪ್ಪ ಅಲ್ಲ, ಜನಾರ್ದನ್ ಅಲ್ಲ, ನಮ್ಮ ST wing ಅಧ್ಯಕ್ಷ ಆಗಿದ್ದ ಜನಾರ್ದನ್ ಅವರು, ಅದೇ ರೀತಿ ನಮ್ಮ ಯುವ ಘಟಕದ ಅಧ್ಯಕ್ಷ ಆಗಿರ್ತಕ್ಕಂಥ ಸ್ಯಾಮ್ಯುಯಲ್ ಅವರು, ನಮ್ಮ ಬಹಳ ಹೇಳ್ತೀನಿ, ಸೇವಾದಳ ಬಹಳ ಇಂಪಾರ್ಟೆಂಟು. ಎಲ್ಲ ವಿಂಗ್ಗಳು ಸಹ ಸೇವಾದಳ ಬಹಳ ಇಂಪಾರ್ಟೆಂಟು. ನಾನು ಬೆಂಗಳೂರು ನಗರದ ಅಧ್ಯಕ್ಷ ಆಗಿರ್ಬೋದು, ಯುವ ಘಟಕದ ಅಧ್ಯಕ್ಷನಾಗಿ ಕೆಲಸ ಮಾಡಿದ್ದೀನಿ. ಎಲ್ಲ ಸಮಯ ಒಂದು ವಿಂಗ್ಗಳಿಗಿಂತ ಅತಿ ಹೆಚ್ಚಿನ ಶಕ್ತಿ ಇರ್ತಕ್ಕಂಥದ್ದು ಸೇವಾದಳಕ್ಕೆ. ನಿಜಕ್ಕೂ ಸಹ ಅಂತ ಸೇವಾದಳದ ಅಧ್ಯಕ್ಷರಾದ ಮಹೇಶ್ ಅವರು, ಅವ್ರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ಇನ್ನೂ ಸ್ವಲ್ಪ ಸ್ಪೀಡ್ ಅಪ್ ಆಗಬೇಕು ಅಂತೇಳಿ ನಾನು ಅವ್ರಿಗೆ ಹೇಳ್ತಾ ಇದ್ದೀನಿ. ಆದ್ರೆ ಕೆಲವು ವಿಭಾಗದ ಅಧ್ಯಕ್ಷರು ನಮ್ಮ ಶ್ರೀನಿವಾಸ್ ಅವರು ಬೆಂಗಳೂರು ಸೌತ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಯ ಕಾರ್ಯಾಧ್ಯಕ್ಷರು, ಹಿಂದೆ ಕ್ಷೇತ್ರದ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ರು. ಅದಾದ್ಮೇಲೆ ಶ್ರೀನಿವಾಸ್ ಅವರು ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ ಅಂತೇಳಿ ನಾವು ಸೌತ್ ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದೀರಿ. ಆದ್ರೆ ಅವ್ರದ್ದು ಬೆಳಿಗ್ಗೆ ಬಂದಂತ ಸಂದರ್ಭದಲ್ಲಿ ಅವ್ರದ್ದೇ ಆದಂತ ಸಮಸ್ಯೆಗಳು ಹೇಳ್ತಾ ಇದ್ರು. ಆದ್ರೆ ಅವ್ರು ಹೇಳ್ತಾ ಇರ್ತಕ್ಕಂಥ ಸಮಸ್ಯೆಗಳು ಬಗೆ ಹರ್ಸಕ್ ಆಗದಿರ್ತಕ್ಕಂಥ ಏನ್ ಸಮಸ್ಯೆ ಅಲ್ಲ. ಶ್ರೀನಿವಾಸ್ ಅವ್ರಿಗೆ ಶಕ್ತಿ ಇದೆ, ಆ ಸಮಸ್ಯೆಗಳನ್ನ ಅವರೇ ಬಗೆಹರಿಸ್ತಕ್ಕಂಥ ಶಕ್ತಿ ಅವ್ರಿಗಿದೆ. ಹಾಗಾಗಿ ಯುವ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಸುಗಮ್ ಗೌಡ್ರೆ ಹಾಗೂ ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ನಮ್ಮ ಮಹಿಳಾ ಮುಖಂಡರು, ಎಲ್ಲ ನಮ್ಮ ಮಹಿಳಾ ಪದಾಧಿಕಾರಿಗಳು, ಕ್ಷೇತ್ರದ ಅಧ್ಯಕ್ಷರುಗಳು ಬಹಳ ಜನ ಕುಳಿತಿದ್ದೀರಿ.
ನಮ್ಮೆಲ್ಲರ ನೆಚ್ಚಿನ ಹಾಗೂ ಎರಡನೇ ಬಾರಿಗೆ ಅವಿರೋಧವಾಗಿ ಆಯ್ಕೆಯಾಗಿರುವಂಥ ರಮೇಶ್ ಅಣ್ಣವರೇ, ಮತ್ತು ಮಹಿಳಾಧ್ಯಕ್ಷರಾದ ಶೈಲಾರಾವ್ ಮೇಡಮ್ ಅವರೇ, ಮಾರ್ಗದರ್ಶಕ ಕಾರ್ಯದರ್ಶಿ ರಮೇಶ್ ಅಣ್ಣವರೇ, ಕಾರ್ಯಾಧ್ಯಕ್ಷ ನಾರಾಯಣಸ್ವಾಮಿ ಅವರೇ ಹಾಗೂ ಸರ್ವ ಎಲ್ಲ ಮುಖಂಡರುಗಳೇ ಹಾಗೂ ವೇದಿಕೆ ಮುಂಭಾಗದಲ್ಲಿರುವ ಎಲ್ಲ ನೆಚ್ಚಿನ ವಿಧಾನಸಭಾ ಅಧ್ಯಕ್ಷರುಗಳೇ ಮತ್ತು ಪದಾಧಿಕಾರಿಗಳೇ, ಕಾರ್ಯಕರ್ತರುಗಳೇ ಮತ್ತು ಮಹಿಳಾ ಪದಾಧಿಕಾರಿಗಳೇ, ಈಗ ಮೊನ್ನೆ ನಾನು ನಿಖಿಲ್ ಅಣ್ಣವರು ಮತ್ತು ಸುರೇಶ್ ಬಾಬಣ್ಣವರ ಜೊತೆಯಲ್ಲಿ ಬೆಳಗ್ಗೆ ಎಲ್ಲಿ ದೊಡ್ಡವ್ರ ಮನೆ ಪಾರ್ಕಿಂದ ಮತ್ತೆ ಕೊನೆ ಎಂಡಾಗೋವರೆಗೂ ಇದ್ದೆ. ಅಲ್ಲಿ ಏನಾಗಿದೆ ಅಂದರೆ, ಈಗ ನಮ್ಮ ಬೆಂಗಳೂರಿನ ಮಹಾನಗರದಲ್ಲಿ ಏನಾದರೂ ಯಾವುದೇ ಕ್ಷೇತ್ರದಲ್ಲಿ ಏನಾದರೂ ತೊಂದರೆ ಆದರೆ ಒಂದು ಕ್ಷೇತ್ರದ ಅಧ್ಯಕ್ಷರ ಮೇಲೆ ಭಾರ ಹೊರಿಸಬಾರ್ದು. 28 ಕ್ಷೇತ್ರದ ಅಧ್ಯಕ್ಷರು ಅಲ್ಲಿ ಹಾಜರಿದ್ದರೆ ಅವ್ರಿಗೊಂದು ಶಕ್ತಿ ಆಯ್ತದೆ. ಮತ್ತೆ ನಾನು ಮೊನ್ನೆ ನೋಡಿದ್ದು, ನಾನು ಯಾರನ್ನೂ ವಿರೋಧ ಮಾಡ್ತಾ ಇಲ್ಲ. ಯಾಕಂದ್ರೆ ನಾನು ನೋಡಿ ಅರ್ಧ ರಾತ್ರಿ ಹಾವೇರಿಯಿಂದ ಬಂದೆ, ನನ್ನ ಪರ್ಸನಲ್ ಏನೋ ಕೆಲಸಕ್ಕೆ, ಈ ಪಕ್ಷದ ಅಂದ್ಬಿಟ್ಟು ನಿದ್ದೆ ಇಲ್ಲ ಬಂದಿದ್ದೀನಿ. ಅದೇ ರೀತಿ ಕೆಲಸ ಮಾಡಿದಾಗ ನಮಗೂ ಒಂದು ಶಕ್ತಿ ಬರ್ತದೆ. ಈಗ ನಾನು ಕಂಡಂಗೆ ಅಲ್ಲಿ ನಿಯರೆಸ್ಟ್ ಎಲ್ಲಿ ಸರ್ವಜ್ಞ ನಗರ ಮತ್ತು ಮಹದೇವಪುರ, ಅಲ್ಲಿ ಈಗ ಗಣೇಶ್ ಅವ್ರದ್ದು ಬೊಮ್ಮನಹಳ್ಳಿ ಎಲ್ಲ ಹೋಗಿದ್ವು. ಅಲ್ಲಿ ಹತ್ತಿರದಲ್ಲಿರೋ ನಮ್ಮ ಕಾರ್ಯಕರ್ತರುಗಳೇ ಶಕ್ತಿ ತುಂಬಿದ್ರೆ ಇನ್ಯಾರು ತುಂಬ್ತಾರೆ? ಬೇರೆ ಪಕ್ಷದವ್ರು ಬರ್ತಾರ? ಹತ್ತಿರದಲ್ಲಿರೋ ನಮ್ಮ ವಿಭಾಗದಲ್ಲಿ 15 ವಿಭಾಗ ಏನಿದೆ, ಎಷ್ಟು ವಿಭಾಗದವ್ರು ಹೋಗಿದ್ವು ಜೊತೆಯಲ್ಲಿ? ನಾನು ಅದೇ ಕಾರ್ಯಾಧ್ಯಕ್ಷರಿಗೆ ಪ್ರಶ್ನೆ ಮಾಡಿದೆ, ಸರ್ ನೀವು ಸ್ಟ್ರಿಕ್ಟಾಗಿ ಇದು ಮಾಡಬೇಕು. ಈಗ ಗಣೇಶಣ್ಣವ್ರಿಗಾಯ್ತು ಬೊಮ್ಮನಹಳ್ಳಿಯಲ್ಲಿ, ಈಗ ಶಿವಕುಮಾರ್ ಅವ್ರ ಕ್ಷೇತ್ರ ಆಯಿತು. ಈ ನಮ್ಮ ಕ್ಷೇತ್ರದಲ್ಲಿ ಏನು ತೊಂದರೆ ಇಲ್ಲ ಅಂದ್ರೆ ಅವ್ರ ಜೊತೆ ಹೋಗ್ಬೇಕು ನಾವು. ಮುಂದಿನ ದಿನಗಳಲ್ಲಿ ನಮ್ಗೇನಾದ್ರೂ ತೊಂದರೆ ಆದರೆ ಬೇರೆ ಕ್ಷೇತ್ರದವ್ರು ಬರ್ತಾರೆ, ಏ ಬಿಡ್ರಿ ಅವ್ರ ಕ್ಷೇತ್ರಕ್ಕೂ ನನಗೂ ಸಂಬಂಧ ಇಲ್ಲ ಅಂತ ಅಂದ್ರೆ ಏನರ್ಥ? ಅದರಿಂದ ಮುಂದಿನ ದಿನಗಳಲ್ಲಿ ಯಾವುದೇ ಒಬ್ಬ ಪದಾಧಿಕಾರಿಗೆ ತೊಂದರೆ ಆಗಲಿ ಇಲ್ಲ ಯಾವುದೇ ಕ್ಷೇತ್ರದಲ್ಲಿ ತೊಂದರೆ ಆದರೆ 28 ಕ್ಷೇತ್ರದ ಅಧ್ಯಕ್ಷರುಗಳು ಅಲ್ಲಿದ್ದಾಗ ಶಕ್ತಿ ಬರ್ತದೆ. ಮತ್ತೆ ನಮ್ಮ ರಮೇಶ್ ಅಣ್ಣವರಿಂದ ಎಲ್ಲ ಇರ್ತೀವಿ, ಎಲ್ಲ ಮಾತಾಡ್ತೀವಿ, ಕೆಲಸ ಮಾಡಲ್ಲ ಸರಿಯಾಗಿ. ಯಾಕೆ ಗೊತ್ತಾ? ಅವತ್ತು ಎಷ್ಟು ವಿಭಾಗದ ಅಧ್ಯಕ್ಷರುಗಳಿದ್ರು, ಒಬ್ಬರು ಶಾಸಕಾಂಗದ ಪಕ್ಷದ ನಾಯಕರಿದ್ರು, ನಿಖಿಲ್ ಅಣ್ಣವರಿದ್ರು, ಅವರೆಲ್ಲ ಅಬ್ಸರ್ವ್ ಮಾಡಿದ್ದಾರೆ, ಪ್ರತಿಯೊಬ್ಬರನ್ನು ಅಬ್ಸರ್ವ್ ಮಾಡಿದ್ದಾರೆ. ಸುಮಾರು 3-4 ವಿಭಾಗದ ಅಧ್ಯಕ್ಷರುಗಳಿಲ್ಲ, 4-5 ಕ್ಷೇತ್ರದ ಅಧ್ಯಕ್ಷರುಗಳಿಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೆ ನನಗೆ ತೊಂದರೆ ಆದರೆ ನೀವೆಲ್ಲ ಬಂದರೆ ನನಗೆ ಶಕ್ತಿ, ಬೇರೆಯವ್ರಿಗೆ ನೋಡೋದವ್ರಿಗೆ ಓ ಭಾಳ ಶಕ್ತಿ ಇದೆಯಪ್ಪ ಅಂದ್ಕೊಳ್ತಾರೆ. ಏನ್ ಬಿಡ್ರಿ ಅವ್ರ ಕ್ಷೇತ್ರದಲ್ಲಿ ಅವ್ರು ಮಾಡ್ಕೊಳ್ತಾರೆ, ನಮ್ಮ ಕ್ಷೇತ್ರದಲ್ಲಿ ಏನು ತೊಂದರೆ ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಅದಾಗಬಾರ್ದು. ಏನು ಒಂದು ಕಾರ್ಯಕ್ರಮ ನಿಖಿಲ್ ಅವರಾಗಲಿ, ಸುರೇಶ್ ಬಾಬಣ್ಣ ಆಗಲಿ, ರಮೇಶ್ ಅಣ್ಣವರೇ ಆಗಲಿ, ಯಾವುದೇ ಕಾರ್ಯಕ್ರಮ ಹಮ್ಮಿಕೊಂಡ್ರೆ ಪ್ರತಿ ಒಂದು ವಿಚಾರ, ಇವತ್ತು ಇಂಪಾರ್ಟೆಂಟ್ ವಿಚಾರ, ಇವತ್ತು 8 ಕ್ಷೇತ್ರದ ವಿಧಾನಸಭಾ ಕ್ಷೇತ್ರಗಳು ಏನೋ ಬಂದಿದ್ದಾರೆ, ಇನ್ನು 20 ಇದಿಲ್ಲ, ಹಂಗಾಗಬಾರ್ದು. ಮತ್ತೆ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು ಬರೀ ಲೆಟ್ರೇಟ್ ತಗೊಳ್ಳೋದಲ್ಲ, ಕೆಲಸ ಮಾಡಂಗಿದ್ರೆ ಇರೋಣ, ಇಲ್ಲ ಅಂದ್ರೆ ಮನೆಗಿರೋಣ, ಬೇರೆಯವ್ರು ಬಂದು ಮಾಡ್ತಾರೆ. ಬರೀ ಲೆಟ್ರೇಟ್ಗೋಸ್ಕರ ಇರೋದಲ್ಲ. ಇಲ್ಲ, ನಾನು ಬೆಳೆ ಅಬ್ಸರ್ವ್ ಮಾಡ್ತಾ ಇದ್ದೀನಿ ಈ ನಡುವೆ. ಈಗ ಕಾರ್ಮಿಕ ದಿನಾಚರಣೆ ಮಾಡಿದೆ, ಏನ್ ಮೇಡೆ ರಜಾ ದಿನ, ಯಾವ ಆಫೀಸು ಕಚೇರಿ ಯಾವ ಕಾರ್ಖಾನೆ ಇರ್ತದೆ, ಏನೋ ಒಂದು ದೇವೇಗೌಡರ ಹೆಸರಲ್ಲಿ ಕಾರ್ಮಿಕ ರತ್ನ ಪ್ರಶಸ್ತಿ ಕೊಡ್ತೀನಿ ಅಂದರೆ ಅದಕ್ಕಿಂತ ಸೌಭಾಗ್ಯ ನಮಗೆ ಜೆಡಿಎಸ್ ಪಕ್ಷಕ್ಕೆ ಇಲ್ಲ. ಅವತ್ತು ಎಷ್ಟು ಜನ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು ಬಂದಿದ್ರು, ಎಷ್ಟು ಜನ ವಿಭಾಗದ ಅಧ್ಯಕ್ಷರುಗಳು ಬಂದಿದ್ರು. ಅದರಿಂದ ದಯವಿಟ್ಟು ಮುಂದಿನ ದಿನಗಳಲ್ಲಿ ಯಾವುದೇ ವಿಭಾಗದಿರ್ಬೋದು, ಯಾವುದೇ ಜನಾಂಗದ ಕಾರ್ಯಕ್ರಮ ನಮ್ಮ ಜೆಡಿಎಸ್ ಪಕ್ಷದಿಂದ ನಡೆದ್ರೆ ಎಲ್ಲರೂ ಹಾಜರಿದ್ದು ಮುಂದಿನ ದಿನಗಳಲ್ಲಿ ಬಿಬಿಎಂಪಿ ಚುನಾವಣೆ ಬರ್ತಾ ಇದೆ. ನಾವು ಇವತ್ತು ಜನರ ಸಂಕಷ್ಟ ಮತ್ತು ಅವರ ಇದು ಒಂದು ಪ್ರತಿ ಕ್ಷೇತ್ರದಲ್ಲೂ ಏನು ಮುಂದೆ ಜೆಡಿಎಸ್ ಜನಸಂಪರ್ಕ ಒಂದು ಕಚೇರಿನೋ ಒಂದು ಸಭೆನೋ ಮಾಡಿದ್ರೆ ಈ ಮಳೆಗಾಲದಲ್ಲಿರ್ಬೋದು, ಈಗ ನೋಡಿ ಈಗ ಮುಂದಿನ ದಿನಗಳಲ್ಲಿ ಏನೋ ಕೊರೋನಾ ಬೇರೆ ಸ್ಟಾರ್ಟ್ ಆಗ್ತಾ ಇದೆ, ಆರೋಗ್ಯದ ಬಗ್ಗೆ ಅಷ್ಟೇ. ಕೆಲವು ನಾವು ಮುಂದಿನ ದಿನಗಳಲ್ಲಿ ನಮ್ಮ ಬೆಂಗಳೂರು ಮಹಾನಗರದ ಜೆಡಿಎಸ್ ಪದಾಧಿಕಾರಿಗಳು, ಕಾರ್ಯಕರ್ತರು, ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು ಜನರ ಮನಸ್ಸನ್ನ ನಾವು ಗೆದ್ದರೆ ಮಾತ್ರ ಮುಂದಿನ ದಿನಗಳಲ್ಲಿ ಬಿಬಿಎಂಪಿ ಕೌನ್ಸಿಲರ್ ಇನ್ನೊಂದು ಯಾವುದಾದ್ರೂ ಒಂದು ನಾಮನಿರ್ದೇಶಿತ ಸದಸ್ಯರ ಚಾನ್ಸ್ ಇದೆ.
ಮುಂಭಾಗದಲ್ಲೂ ಕೂತಿರುವಂಥ ಎಲ್ಲ ನನ್ನ ಸಹೋದರ ಸಹೋದರಿಯರಿಗೆ ನಮಸ್ಕರಿಸುತ್ತಾ ಇವತ್ತು 5 ಟಾಪಿಕ್ನ ತಗೊಂಡಿದ್ದೀವಿ ನಾವು. ಒಂದು ಮಳೆ ಹಾನಿ ವಿಚಾರದಲ್ಲಿ, ಮನೆ ಹಾನಿ ವಿಚಾರದಲ್ಲಿ ತಮ್ಮೆಲ್ಲರಿಗೂ ಗೊತ್ತಿರೋದಂತೆ ಈ ಸತಿ ನಾವೆಲ್ಲ ಹೋಗಿದ್ದೀವಿ ಅಂತ ನಾವು ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ. ಇದು ಯಾವಾಗಲೂ ನಡೆಯುವಂಥದ್ದು, ನಾವು ಯಾವತ್ತೂ ಅದನ್ನು ಕೇರ್ ಮಾಡದೆ ಈ ಸತಿ ನಮ್ಮ ನಿಖಿಲ್ ಅವರು ಬಂದರು ಅಂತ ಹೇಳಿ ಈ ಚರ್ಚೆ ನಡೀತಾ ಇದೆ. ಇದಕ್ಕೆ ಮುಖ್ಯ ಕಾರಣ ನಮ್ಮ ಬಿಬಿಎಂಪಿ ಚುನಾವಣೆ ಆಗದೆ ಇರೋದ್ರಿಂದ. ಬಿಬಿಎಂಪಿ ಕೌನ್ಸಿಲರ್ಗಳಿದ್ದಿದ್ರೆ ಕನಿಷ್ಠ ಪಕ್ಷ ಆ ವಾರ್ಡ್ಗಳಲ್ಲಿ ಈ ರೀತಿ ಡ್ರೈನ್ ಕ್ಲೀನೇಜ್ ಮಾಡಿಸೋದಾಗಲಿ, ಇಲ್ಲ ಜನಗಳು ಆ ಕೌನ್ಸಿಲರ್ ಹತ್ರ ಹೋಗಿ ಮಾತಾಡಿ ಸಮಸ್ಯೆಗಳು ಬಗೆಹರಿದಿರೋದು. ಆದರೆ ರಮೇಶ್ ಸರ್ ತಮ್ಮೊಬ್ಬರಿಗೆ ಗಮನಕ್ಕೆ ತರ್ತೀನಿ, ಮೊನ್ನೆ ಈ ಏನು 4 ಕ್ಷೇತ್ರದವರು ಬಂದು ನಮ್ಮ ಜೊತೆ ಎಲ್ಲ ಜಾಗಗಳನ್ನ ತೋರಿಸಿದಾಗ ಆ ಜಾಗದಲ್ಲಿ ಈಗ ತಾನೇ ನಮ್ಮ ಚಂದ್ರಶೇಖರ್ ಅವ್ರು ಹೇಳಿದ್ರು, ಕಮಿಷನರ್ ಅವ್ರಿಗೆ ನಾವು ಇದನ್ನು ತೋರಿಸ್ಕೊಡ್ಬೇಕಂತ. ಬಟ್ ಆ ದಿನ ಆ ಜಾಗದಲ್ಲಿ ನಮ್ಮ ಅಧ್ಯಕ್ಷರನ್ನ ಯಾರೂ ಗಣನೆಗೆ ತಗೊಂಡಿಲ್ಲ. ನಿಜ ಅಲ್ಲ? ತಾವಿರದೆ ಆ ಜಾಗದಲ್ಲಿ ಅಧ್ಯಕ್ಷರನ್ನ ಯಾರೂ ಗಣನೆಗೆ ತಗೊಂಡಿಲ್ಲ. ಇವ್ರು ಎಲ್ಲಿ ನಿಂತ್ಕೊಂಡು ಕಾಯ್ಕೊಂಡಿದ್ದು ಜನ ಸೇರಿಸ್ಕೊಂಡು ಏನು ಕೆಲಸ ಮಾಡ್ತಾಯಿದ್ರು ಆ ಜಾಗದಲ್ಲಿ ಬಂದು ಯಾರೂ ಇವ್ರ ಅಧ್ಯಕ್ಷರು ಇವ್ರು ಕರೆಸಿದ್ದಾರೆ, ಇವ್ರನ್ನ ಗಣನೆಗೆ ತಗೊಳ್ಳಿ, ಈ ಕೆಲಸನ ಮಾಡಿಕೊಡಿ ಅಂತ ಯಾರೂ ಹೇಳಿಲ್ಲ. ಸುಮ್ಮನೆ ನೋಡಿದ್ರು ಬಂದರು. ಆ ಜಾಗದಲ್ಲಿ ನಿಮಗೆ ನೆನೆಸ್ಕೊಂಡಿದ್ದು ನಾವೇ ಸರ್, ತುಂಬ ನೆನೆಸ್ಕೊಂಡಿದ್ದೀವಿ. ತಾವಿದ್ದಿದ್ದಿದ್ರೆ ಈ ಅಧ್ಯಕ್ಷರುಗಳನ್ನ ಮುಂದೆ ಕರೆದು ಬನ್ನಿ ಇಲ್ಲಿ ಅಂತ ಹೇಳಿ ಇಂಜಿನಿಯರ್ಸ್ನ ತೋರಿಸಿ ನೀವು ಇಲ್ಲಿ ಇವ್ರು ನೆಕ್ಸ್ಟ್ ಬಂದಾಗ ಈ ಕೆಲಸ ಮಾಡಬೇಕನ್ನೋ ಕೆಲಸ ನೀವು ಮಾಡ್ತಾ ಇದ್ರಿ ಅನ್ನೋ ನಂಬಿಕೆ ಈಗ 2 ನಿಮಿಷದ ಮುಂಚೆ ನೀವು 5 ನಿಮಿಷದಲ್ಲಿ ಕಮಿಷನರ್ ಜೊತೆ ಮಾತಾಡಿ ಸಮಸ್ಯೆ ಬಗೆಹರಿಸಿದ್ದು. ತಾವಿದ್ರೆ ಸಾಕು ಸರ್, ಎಲ್ಲೂ ಯಾರ ಜೊತೆನೂ ನಾವು ಹೋಗೋದು ಬೇಕಾಗಿಲ್ಲ.
ಎರಡನೇದಾಗಿ ಮಳೆ ಹಾನಿ ವಿಚಾರದಲ್ಲಿ ಎಲ್ಲ ಕಡೆ 4 ಕ್ಷೇತ್ರಕ್ಕೆ ಹೋದರು ಹೆಣ್ಮಕ್ಳೆಲ್ಲ ನಮಗೊಂದು ಕ್ವಶನ್ ಕೇಳಿದ್ದಾರೆ, ನಮ್ಮ ಕ್ಷೇತ್ರದಲ್ಲೂ ಕರೆಂಟ್ ಹೊಡೆದು ಮಳೆ ಬಂದು ಹಾನಿಯಾಗಿದೆ, ಮತ್ತೆ ಯಾವಾಗ ಬರ್ತೀರಾ ಅಂತ. ಅದಕ್ಕೆ ತಾವು ದಯವಿಟ್ಟು ಒಂದು ಡೇಟ್ ಫಿಕ್ಸ್ ಮಾಡಿಕೊಡಿ. ನಾವು ಕೆಲವು ಸಮಸ್ಯೆಗಳನ್ನ ಇದು ಮಾಡಿದ್ವಿ, ಮಳೆ ಹಿಂಗೆ ಬರ್ತಾನೆ ಇರುತ್ತೆ, ಹಾಗಾಗಿ 3 ದಿನ ಬಿಟ್ಟು ಮಾಡಿದ ಕೆಲಸನ ಮೊದಲನೇ ದಿನ ಮಾಡೋಕ್ಕೆ ಎಲ್ಲರೂ ಪ್ರಯತ್ನ ಪಡಲಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಲೀಡರ್ಸ್ನೇ ಕಾಯಬೇಡಿ, ನೀವೇ ನಿಂತರೂ ಕೆಲಸ ಆಗತ್ತೆ. ನಾನು ಕಂಡಂತೆ ಯಾವ ಇಂಜಿನಿಯರ್ ಹತ್ರ ಹೋದಾಗಲೂ ಒಬ್ಬರು ಹೆಣ್ಮಗಳಾಗಿ ನಾನೇ ಹೇಳ್ತಾ ಇದ್ದೀನಿ, ನಾನು ಹೋಗಿ ಸಮಸ್ಯೆ ಅಂತ ನಿಂತಾಗ ನನ್ನ ಕ್ಷೇತ್ರ ಮಲ್ಲೇಶ್ವರ ಅಶ್ವಥ್ ನಾರಾಯಣ್ ಅವರು, ನಾನು ನೇರ ಅಶ್ವಥ್ ನಾರಾಯಣ್ ಅವ್ರಿಗೇನೆ ಆ ಅಧಿಕಾರಿ ಕಡೆಯಿಂದ ಫೋನ್ ಮಾಡಿಸಿ ಅಲ್ಲೇ ಕೂತ್ಕೊಂಡು ಅವ್ರು ಮಾಡಬೇಡಿ ಅಂದರೆ ನಾವು ಅವ್ರಿಗೆ ಫೋನ್ ಮಾಡ್ತೀವಿ, ಅವ್ರ PAಗೆ ಮಾಡಿ ಅಲ್ಲೇ ನೀವು ಬೇಡ ಅಂದ್ರ ಅಂತ ಕೇಳ್ತೀವಿ. ಆ ರೀತಿ ಹೋರಾಟ ಮಾಡಿದ್ರೆ ಆಗತ್ತೆ. ಅಲ್ಲಿರುವಂಥ MLAಗಳನ್ನ ಹೆದರ್ಕೊಂಡು ನಮಗಲ್ಲೇನು ಕೆಲಸ ಮಾಡ್ತಾ ಇಲ್ಲ ಅಂತ ರೀಸನ್ ಹೇಳೋದು ತಪ್ಪು ಅಂತ ನನ್ನ ಭಾವನೆ. ಎರಡನೇದು ಗ್ರೇಟರ್ ಬೆಂಗಳೂರು ಬಗ್ಗೆ ನಮ್ಮ ಪ್ರಸಾದ್ ಅವರು ಬಸವನಗುಡಿ ಅವರು ಚೆನ್ನಾಗಿ ಹೇಳಿದ್ರು, ಏನು ವಿಚಾರ ಅಂತ ಮತ್ತೆ ತಮ್ಮೆಲ್ಲರಿಗೂ ಅದನ್ನೇ ಚರ್ಚೆ ಮಾಡೋಕ್ಕೆ ಇಷ್ಟಪಡಲ್ಲ. ಕ್ಷೇತ್ರದ ಮೂಲಭೂತ ಸೌಕರ್ಯಗಳ ಬಗ್ಗೆ ಸಮಸ್ಯೆಗಳ ಬಗ್ಗೆ ಕೇಳಿದ್ದೀರಾ. ಹೆಣ್ಮಕ್ಳಾಗಿ ಸೇಮ್ ನಮ್ಮ ಪುಲಕೇಶಿ ನಗರ ತಾಸೀನವ್ರು ಮಾತಾಡ್ದಂಗೆ ಮೆಟರ್ನಿಟಿ ಹಾಸ್ಪಿಟಲ್ಸ್ ಏನಿದೆಯೋ ಅಲ್ಲಿ ಎಲ್ಲ ನಾರ್ಮಲ್ ಮಾತ್ರ ತೊಗೊಂಡಿರ್ತಾರೆ, ಸಿಸರಿನ್ ಇರಲ್ಲ. ಪ್ರತಿಯೊಂದು ಗೌರ್ಮೆಂಟ್ ಆಸ್ಪತ್ರೆಯೂ 5-6 ಕಿಲೋಮೀಟರ್ ದೂರದಲ್ಲಿರುತ್ತೆ. ಏನೇ ಬೇಕಾದರೂ ಅನಾಹುತಗಳಾಗುವಂಥ ಸಂದರ್ಭ ಇರೋದ್ರಿಂದ ಮಹಿಳಾ ಆಯೋಗದ ನಾಗಲಕ್ಷ್ಮಿ ಅವ್ರ ಜೊತೆ ಮತ್ತು ತಮ್ಮ ಒಂದು ಇದರಲ್ಲಿ ಮಾತಾಡಿ ನಾನು ಈ ಒಂದು ಅರ್ಜಿನ ಅವ್ರಿಗೆ ಕೊಟ್ಟು ಎಲ್ಲ ಮೆಟರ್ನಿಟಿ ಹಾಸ್ಪಿಟಲಲ್ಲೂ ಆಪ್ರೇಷನ್ ಕೂಡ ಆಗೋ ಹಾಗೆ ಸೌಲಭ್ಯಗಳನ್ನ ಮಾಡಿಕೊಡ್ಬೇಕನ್ನೋದು ಮುಂದಿನ ಮಹಿಳಾ ವಿಭಾಗದಿಂದ ನಾವು ಮಾಡ್ತಾ ಇರುವಂಥದ್ದು. ಮತ್ತು ಮುಂಬರುವ ಬಿಬಿಎಂಪಿ ಚುನಾವಣೆಯಲ್ಲಿ ಸಿದ್ಧತೆ ಬಗ್ಗೆ ಅಂತ ಕೇಳಿದ್ದೀರಾ. ನಾವು ಈಗಾಗಲೇ ತಮ್ಗೆ ಹೇಳಿದ್ದೀವಿ, 20 ಜನ ಹೆಣ್ಮಕ್ಳು ನಾವು ರೆಡಿಯಾಗಿದ್ದೀವಿ. ಈಗ ಚುನಾವಣೆ ನಡೆದಿದೆ, ತಾವು ದಯವಿಟ್ಟು ಈ ಮುಂದಿನ ದಿನಗಳಲ್ಲಿ ಮಹಿಳೆಯರದೇ ಒಂದು ಮೀಟಿಂಗ್ ಕರೆದು ನಮಗೆ ಆದೇಶ ಪತ್ರವನ್ನು ಕೊಟ್ಟು ಏನು ತಡ ಆಗಿದೆ ಅಂತ ತಮ್ಗೆ ಹೇಳಿದ್ದೀನಿ, ಅದನ್ನು ಕ್ಲಿಯರ್ ಮಾಡಿಸ್ಕೊಟ್ಟು ಎಲ್ಲರೂ ಕೆಲಸ ಮಾಡೋ ಥರ ಮಾಡಿದ್ರೆ ಈ ಎಲ್ಲ ಹೆಣ್ಮಕ್ಳಿಂದ ಮೆಡಿಕಲ್ ಕ್ಯಾಂಪ್ಸ್ ಆಗಲಿ, ಅವರವರ ವಾರ್ಡಲ್ಲಿರುವಂಥ ಸಮಸ್ಯೆಗಳನ್ನ ಒಂದು ಕಡೆ ಗಂಡು ಮಕ್ಕಳು ಹೋದರೆ ಹೆಣ್ಮಕ್ಳು ಅದೇ ಥರ ಹೋಗಿ ನಾವು ಸಮಸ್ಯೆಗಳನ್ನ ಬಗೆಹರಿಸಿ ಜನಗಳಲ್ಲಿ ನಾವು ಇದು ಮಾಡ್ಕೊಳ್ಳೋಕ್ಕೆ ರೆಡಿಯಾಗಿರ್ತೀವಿ. ಚುನಾವಣೆಗೆ ಹೆಣ್ಮಕ್ಳು ರೆಡಿ ಇದ್ದಾರೆ. ಮೂರನೇದು ವಿಧಾನಸಭಾ ಕ್ಷೇತ್ರ ಉಸ್ತುವಾರಿ ನೇಮಕದ ಬಗ್ಗೆ ಸರ್, ನೇಮಕ ಮಾಡೋದ್ರ ಬಗ್ಗೆ ಹೇಳಿದ್ದೀರಾ. ಖಂಡಿತವಾಗ್ಲೂ ನಮ್ಮ ಹೆಣ್ಮಕ್ಳು ಕೂಡ ಇನ್ಚಾರ್ಜ್ ತೊಗೊಳಕ್ಕೆ ರೆಡಿ ಇದ್ದಾರೆ. ಸೀನಿಯರ್ ಮೋಸ್ಟು ನೇಹ ಇದ್ದಾರೆ, ಹೇಮಾ ಇದ್ದಾರೆ, ನಂದಾ ಸಿಂಗ್ ಇದ್ದಾರೆ, ಕೆಲವರೆಲ್ಲ ಇದ್ದಾರೆ. ಅವರೆಲ್ಲರೂ ಮುಂದಿನ ಉಸ್ತುವಾರಿ ತಗೊಂಡು ಎಲ್ಲ ಕ್ಷೇತ್ರಗಳಲ್ಲೂ ಬಂದು ಹೆಣ್ಮಕ್ಳ ಜೊತೆ ಕೆಲಸ ಮಾಡೋಕ್ಕೆ ರೆಡಿ ಇದ್ದಾರೆ. ಮತ್ತು ನಾವು ಮೊನ್ನೆ ಮಾಡಿದಂಥ ನಿಮ್ಮ ಸರ್ವಜ್ಞ ನಗರದಲ್ಲಿ ತಮ್ಮ ಸಹೋದರರು ಸರ್ ತುಂಬ ಚೆನ್ನಾಗಿ ಎಲ್ಲರಿಗೂ ಮುತುವರ್ಜಿ ಮಾಡಿ ಊಟದ ವ್ಯವಸ್ಥೆ ಮಾಡಿ ಪ್ರತಿಯೊಂದನ್ನು ತೋರಿಸ್ಕೊಟ್ಟಿದ್ದಾರೆ. ಹಾಗಾಗಿ ತಮಗೂ ಅದಕ್ಕೆ ಧನ್ಯವಾದ ಹೇಳ್ತಾ ಎಲ್ಲ ಒಂದು ವಿಚಾರದಲ್ಲೂ ಬೆಂಗಳೂರು ಸಿಟಿಲಿ ರಮೇಶ್ ಗೌಡರು ಸರ್ ತಾವಿದ್ರೇನೆ ಈ ಅಧ್ಯಕ್ಷರುಗಳಿಗೆ, ಈ ಮಹಿಳಾ ಟೀಮ್ಗೆ, ಎಲ್ಲ ವರ್ಗದವ್ರಿಗೂ.